Vakratunda Mahakaya Suryakoti Samaprabha Nirvignam Kurume Deva Sarva Karyeshu Sarvadham. ಎಲ್ರಿಗೂ ಅಕ್ಷಯ ತೃತೀಯ ದಿನ ಶುಭಾಶಯಗಳು. ಎಲ್ಲರೂ ಆಯುರಾರೋಗ್ಯ ಐಶ್ವರ್ಯದಿಂದ ಎಲ್ಲ ಶುಭ ಫಲಗಳನ್ನು ಅನುಭವಿಸಿ. ಅಕ್ಷಯ ತೃತೀಯದ ದಿನ ಬಹಳಷ್ಟು ಮಹಿಮೆಗಳಿವೆ, ಬಹಳಷ್ಟು ಶುಭ ಫಲಗಳಿವೆ. ಈ ಯಾಕೆ ಅಕ್ಷಯ ತೃತೀಯ, ಯಾಕೆ ಅಕ್ಷಯ ತೃತೀಯ ಅಂತೀವಿ? ಅಕ್ಷಯ ತೃತೀಯದಂದೇ ಯಾಕೆ ಬರುತ್ತೆ? ಯಾಕಂದರೆ ತೃತೀಯ ಬಿದಿಗೆ ತದಿಗೆ, ಯಾಕಂದರೆ ಮೂರನೇ ದಿವಸ ಪೌರ್ಣಿಮೆ ಆದ ನಂತರ ಮೂರನೆಯ ದಿವಸ ಅಕ್ಷಯ ತೃತೀಯ ಬರುವುದರಿಂದ ನಿಮ್ಮ ಬಾಳಲ್ಲಿ ಯಾವಾಗಲೂ ನಗು, ನಿಮ್ಮ ಬಾಳಲ್ಲಿ ಖುಷಿ, ನಿಮ್ಮ ಬಾಳಿನಲ್ಲಿ ಎಲ್ಲ ಸುಖವನ್ನು ನೀವು ಅನುಭವಿಸೋದಕ್ಕೆ ಅಕ್ಷಯ ತೃತೀಯ. ಯಾಕಂದರೆ ನಿಮ್ಮ ಮನಸ್ಸು ಯಾವಾಗಲೂ ಸಮೃದ್ಧಿಯಿಂದ ಇರಬೇಕು, ಯಾವಾಗಲೂ ಸಂತುಷ್ಟಿಯಾಗಿರಬೇಕು. ಸಂತೋಷದಿಂದ ಇದ್ದರೆ ನೀವು ಏನನ್ನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಏನನ್ನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ ನಿಮ್ಮ ಮನಸ್ಸು ಸಂತೋಷವಾಗಿದ್ದಾಗ ತಗೊಳ್ಳುವ ನಿರ್ಧಾರಗಳು ಬೇರೆ, ದುಃಖದಲ್ಲಿದ್ದಾಗ ನಿರ್ಧಾರಗಳನ್ನು ತಗೊಳ್ಳೋದು ಬೇರೆ. ಹಾಗೆ ನಿಮ್ಮ ಮನಸ್ಸನ್ನು ಆದಷ್ಟು ಸಂತೋಷವಾಗಿಟ್ಕೋಬೇಕು. ಅದಕ್ಕೆ ಹೇಳೋದು ಗುರು ಹಿರಿಯರ ಆಶೀರ್ವಾದ ಬೇಕೇ ಬೇಕು. ಅಲ್ಲಿ ಯಾವಾಗ ಗುರು ಹಿರಿಯರ ಆಶೀರ್ವಾದ ಇರುತ್ತೆ, ಅಲ್ಲಿ ಮನೆ ಸಂತುಷ್ಟ ಸಮೃದ್ಧಿಯಿಂದ ಇರುತ್ತೆ. ಮೊಸರಿಲ್ಲದ ಊಟ ಇಲ್ಲ, ಹಾಗೆ ಗುರು ಹಿರಿಯರ ಇಲ್ಲದ ಮನೆ ಅದು ಮನೆಯಲ್ಲ. ಹಾಗೆ ಲಗ್ನದಲ್ಲಿ ಶುಭಗ್ರಹಗಳು ಇರಬೇಕು ಅಂತ ನಾವು ಜಾತಕದಲ್ಲಿ ಹೇಳ್ತೀವಿ. ಹಾಗೆ ಯಾರಿಗೆ ಗುರುಬಲ ಇಲ್ವೋ ಅವರ ಕಾರ್ಯ, ಅವರ ವೈಖರಿನೇ ಬೇರೆ. ಯಾಕಂದರೆ ಗುರುಬಲ ಇರೋರ ವೈಖರಿನೇ ಬೇರೆ. ಯಾಕಂದರೆ ಗುರು ಜ್ಞಾನಕಾರಕ, ಯಾಕಂದರೆ ಬುದ್ಧಿಕಾರಕ. ಅನುಷ್ ಅನು ಅನು ಅನುಬಂಧಗಳನ್ನು, ಸಂಬಂಧಗಳನ್ನು ಕೆಲವರು ವೈವಿಧ್ಯಮಯವಾಗಿ ಪೂಜೆ ಮಾಡಿ ಆರಾಧಿಸ್ತಾರೆ, ಕೆಲವರು ಸಮಸ್ಯೆಗಳನ್ನು ಎತ್ತಿ ಹಿಡಿಯ ಹಿಡಿತಾರೆ. ಹಾಗೆ ನಿಮ್ಮ ಆಲೋಚನೆ ಯಾವಾಗಲೂ ಧನಾತ್ಮಕವಾಗಿರಬೇಕು. ಅಕ್ಷಯ ತೃತೀಯದಂದು ಯಾರ ಬ್ರಾಹ್ಮಣರಿಗೆ ಆಗಲಿ, ಅದು ನಿಮ್ಮ ಮನೆಯಲ್ಲಿ ಯಾರು ಇರ್ತಕ್ಕಂಥ ಸಂಬಂಧಿಕರಿಗೆ ಆಗಲಿ, ಒಂದು ಒಂದಿಷ್ಟು ಊಟ ಅಥವಾ ಸಿಹಿ ತಿನಿಸುಗಳನ್ನು ನೀವು ತಯಾರು ಮಾಡಿ ಅವ್ರಿಗೆ ಸಂತುಷ್ಟವಾಗಿ ಬಡಿಸಿದ್ರೂ ಕೂಡ ಅಲ್ಲಿ ನಿಮ್ಮ ಮನೆ ಅಕ್ಷಯವಾಗುತ್ತೆ, ಅಲ್ಲಿ ನಿಮ್ಮ ಮನಸ್ಸು ಒಂದಾಗುತ್ತೆ, ಅಲ್ಲಿ ನಿಮ್ಮ ಸಂಬಂಧದಲ್ಲಿ ವೃದ್ಧಿಯಾಗುತ್ತೆ. ಆವಾಗ ನಿಮ್ಮ ಮನೆಯ ಕಾರ್ಯಗಳು ಸುಗಮವಾಗಿ ಆಗೋದಕ್ಕೆ ದಾರಿ ತೋರುತ್ತೆ. ಹಾಗೆ ನೀವು ಏನೇ ಕಷ್ಟಪಟ್ಟರೂ ಕೂಡ ಕೆಲವೊಂದನ್ನು ನೀವು ಅದನ್ನು ಮರೆಮಾಚಿ ನಿಮ್ಮ ಕಷ್ಟಗಳನ್ನು ಯಾರಿಗೂ ಹೇಳ್ಕೊಳ್ಳಾರ್ದಂಗೆ ಅದು ನಿಮಗೆ ಸರಾಗವಾಗಿ ನಡೆಯತಕ್ಕಂಥ ಸಾಮರ್ಥ್ಯ ನಿಮ್ಮಲ್ಲಿ ಬರುತ್ತೆ. ಯಾಕಂದರೆ ಪಾಂಡವರು ವನವಾಸಕ್ಕೆ ಹೋದಾಗ ಅಕ್ಷಯ ಪಾತ್ರೆಯನ್ನು ಕೊಟ್ ಕೊಟ್ಟಂಥ ದಿನ ಅವತ್ತು, ವನವಾಸದಲ್ಲಿದ್ದಾಗ ಪಾಂಡವರು. ಹಾಗೂ ಶ್ರೀರಾಮ ಅಧಿಕಾರವನ್ನು ಸ್ವೀಕರಿಸಿ ರಾಜ್ಯವನ್ನು ಆಳಿದ ದಿನ ಅವತ್ತು. ಹಾಗೆ ಪರಶುರಾಮ ಕೊಡಲಿಯನ್ನು ಬಿಸಾಕಿದಾಗ ಕರಾವಳಿಯ ಪ್ರದೇಶ ಕೂಡ ಎಲ್ಲ ಪರಶುರಾಮನ ನಾಡ ಆಯಿತು. ಪರಶುರಾಮನ ನಾಡಾದಾಗ ಅಲ್ಲಿ ಹೇಗೆ ಆ ಅಕ್ಷಯ ತೃತೀಯ ದಿನವೇ ಅದು ಆಯಿತು. ಹಾಗೆ ನಿಮ್ಮ ಮನಸ್ಸು ಯಾವಾಗಲೂ ಸಂತುಷ್ಟಿಯಿಂದ ಇದ್ದರೆ ಅದೇ ನಿಮಗೆ ಅಕ್ಷಯ. ಯಾಕಂತ ಹೇಳಿದ್ರೆ ಮನಸ್ಸು ಜಾತಃ ಚಂದ್ರಃ. ನಿಮ್ಮ ಮನಸ್ಸು, ಯಾಕಂದರೆ ಲಗ್ನದಿಂದ ಒಂದು ಕ್ಷಣ ಇದ್ದಂಥ ಮನಸ್ಸು ಇನ್ನೊಂದು ಕ್ಷಣ ಇರೋದಿಲ್ಲ. ಹಾಗೆ ನೀವು ಚೆನ್ನಾಗಿರ್ಬೇಕು. ಯಾಕಂದರೆ ನಿಮ್ಮ ಆರೋಗ್ಯದ ಪರಿಸ್ಥಿತಿನೂ ಚೆನ್ನಾಗಿರಬೇಕು ಹಾಗೂ ನಿಮ್ಮ ಮನೆ ಮನಸ್ಥಿತಿಗಳು ಕೂಡ ಚೆನ್ನಾಗಿರಬೇಕು. ಎಲ್ರಿಗೂ ಅಕ್ಷಯ ತೃತೀಯ ದಿನ ಶುಭವಾಗಲಿ. ಎಲ್ಲರೂ ಚೆನ್ನಾಗಿರಿ.